ಮತ್ತಾಯ ಹದಿನೈದನೇ ಅಧ್ಯಾಯದಲ್ಲಿ ಒಬ್ಬ ಕಾನಾನಿಯ ಸ್ತ್ರೀಯು ಯೇಸು ಸ್ವಾಮಿಯ ಬಳಿಗೆ ಬಂದು, ದಾವೀದ ಕುಮಾರನೇ, ನನ್ನನ್ನು ಕರುಣಿಸು, ನನ್ನ ಮಗಳಿಗೆ ದೆವ್ವದ ಕಾಟ ಬಹಳವಾಗಿದೆ ಎಂದು ಬೇಡಿಕೊಳ್ಳುತ್ತಾಳೆ. ಅದಕ್ಕೆ ಯೇಸು ಮಕ್ಕಳು ತಿನ್ನುವ ರೊಟ್ಟಿಯನ್ನು ತಕ್ಕೊಂಡು ನಾಯಿ ಮರಿಗಳಿಗೆ ಹಾಕುವುದು ಸರಿಯಲ್ಲ ಎಂದು ಉತ್ತರ ಕೊಡುತ್ತಾರೆ. ಅಂದರೆ ಈ ಘಟನೆಯಲ್ಲಿ ಯೇಸು ಸ್ವಾಮಿ ಆಕೆಯನ್ನು ನಾಯಿಗೆ ಹೋಲಿಸಿದ್ದಾರೆ ಎಂದು ಕೆಲವರು ತಪ್ಪಾಗಿ ಅರ್ಥೈಸಿಕೊಳ್ಳುತ್ತಾರೆ. ಕೆಲವರು ಈ ವಾಕ್ಯವನ್ನು ಹಿಡಿದುಕೊಂಡು ಯೇಸು ಸ್ವಾಮಿ ಜಾತಿವಾದಿ ಎಂದೆಲ್ಲ ಹಲ್ಲಗಳೆಯುತ್ತಾರೆ. ಸರಿಯಾದ ಸತ್ಯವೇದದ ಅರ್ಥ ಹಾಗೂ ಅದರ ಪೂರ್ವಪರಗಳ ಅನುಭವವಿಲ್ಲದೆ ನಾವು ಮಾತನಾಡುವುದು ತಪ್ಪು. ಹೊಸ ಒಡಂಬಡಿಕೆ ಬರೆದಿರುವುದು ಗ್ರೀಕ್ ಭಾಷೆಯಲ್ಲಿ. ಈ ಗ್ರೀಕ್ ಭಾಷೆಯಲ್ಲಿ ನಾಯಿ ಎಂಬ ಪದಕ್ಕೆ ಕುಸನ್ ಎಂದು ಕರೆಯುತ್ತಾರೆ. ಅಂದರೆ ಇದು ಬೀದಿಯಲ್ಲಿ ಓಡಾಡುವ ನಾಯಿಗಳು ಅಥವಾ ಸಾಕದೇ ಇರುವ ನಾಯಿಗಳ ಬಗ್ಗೆ. ಆದರೆ ಕುನೋರಿಯನ್ ಎಂದರೆ ಸಾಕು ನಾಯಿಗಳು ಅಥವಾ ಮನೆಯಲ್ಲಿ ಬೆಳೆಸಿದಂತಹ ನಾಯಿಗಳು. ಇಲ್ಲಿ ಯೇಸುಸ್ವಾಮಿ ಈಕೆಗೆ ಹೇಳುತ್ತಿರುವುದು ನಾಯಿ ಮರಿ ಅಂದರೆ ಮನೆಯಲ್ಲಿ ಸಾಕಿದ ಸಾಕು ನಾಯಿ ಅಥವಾ ಪೆಟ್ ಪಪ್ಪಿ ಎಂದು ನೀವು ಇಂಗ್ಲಿಷ್ನಲ್ಲಿ ಕರೆದುಕೊಳ್ಳಬಹುದು. ಅಂದಿನ ಕಾಲದಲ್ಲಿ ಯಹೂದ್ಯರು ಯಹೂದ್ಯರನ್ನ ಬಿಟ್ಟು ಬೇರೆಲ್ಲರನ್ನ ಅಶುದ್ಧ ಎಂದು ಪರಿಗಣಿಸುತ್ತಿದ್ದ ಕಾಲವದು. ಹಾಗೆ ಅಶುದ್ಧವೆಂದು ಎಣಿಸಿದ್ದ ಊರಿಗೆ ಮತ್ತು ಜನಗಳ ಮಧ್ಯೆಯೇ ಕ್ರಿಸ್ತನು ಬರುತ್ತಾನೆ. ಆಗ ಆ ಕಾನಾನ್ಯ ಸ್ತ್ರೀ ಯೇಸುವಿನ ಬಳಿಗೆ ಬಂದು, ದಾವೀದ ಕುಮಾರನೇ, ನನ್ನನ್ನು ಕರುಣಿಸು ಎಂದು ಕೇಳುತ್ತಾಳೆ. ಆದರೆ ಯೇಸು ಸ್ವಾಮಿ ಆಕೆಗೆ ಉತ್ತರವನ್ನೇ ಕೊಡುವುದಿಲ್ಲ. ಆಗ ಶಿಷ್ಯರು ಹೇಳುತ್ತಾರೆ, ಆಕೆಯನ್ನ ಕಳುಹಿಸಿಬಿಡು ಎಂದು. ಆಗ ಯೇಸು ಸ್ವಾಮಿ ಹೇಳುತ್ತಾರೆ, ತಪ್ಪಿಸಿಕೊಂಡ ಕುರಿಗಳಂತಿರುವ ಇಸ್ರಾಯೇಲರ ಮನೆತನದವರ ಬಳಿಗೆ ಹೊರತು ಮತ್ತಾರ ಬಳಿಗೂ ನಾನು ಕಳುಹಿಸಲ್ಪಟ್ಟವನಲ್ಲ ಎಂದು. ಹಾಗೆ ಹೇಳಿದರೂ ಕೂಡ ಆಕೆ ಯೇಸು ಸ್ವಾಮಿಯನ್ನು ಬಿಡದೆ ಆತನ ಪಾದಗಳಿಗೆ ಬಿದ್ದು ನನಗೆ ಅನುಗ್ರಹ ಮಾಡಬೇಕು ಅನ್ನುತ್ತಾಳೆ. ಅದಕ್ಕೆ ಯೇಸು ಹೇಳ್ತಾರೆ, ಮಕ್ಕಳು ತಿನ್ನುವ ರೊಟ್ಟಿಯನ್ನು ತಕ್ಕೊಂಡು ನಾಯಿ ಮರಿಗಳಿಗೆ ಹಾಕುವುದು ಸರಿಯಲ್ಲ ಎಂದು. ಅದಕ್ಕೆ ಆಕೆ ಹೇಳುತ್ತಾಳೆ, ನಾಯಿ ಮರಿಗಳಂತೂ ತಮ್ಮ ಯಜಮಾನರ ಮೇಜಿನಿಂದ ಬೀಳುವ ರೊಟ್ಟಿಯ ತುಂಡುಗಳನ್ನು ತಿನ್ನುತ್ತವಲ್ಲ ಎಂದು. ಅದಕ್ಕೆ ಯೇಸು ಹೇಳ್ತಾರೆ, ಅಮ್ಮ, ನಿನ್ನ ನಂಬಿಕೆ ಬಹಳ, ನಿನ್ನ ಮನಸ್ಸಿನಂತೆ ಆಗಲಿ ಎಂದು. ಊಟವನ್ನು ಯಾರು ಬೀದಿಯಲ್ಲಿ ಮಾಡುವುದಿಲ್ಲ. ಅಂದರೆ ಊಟವನ್ನು ಯಜಮಾನನು ಮಾಡ್ತಿದ್ದಾನೆ ಅಂದರೆ ಅದು ಮನೆಯ ಒಳಗಡೆ, ಅಲ್ಲಿ ಸಾಕು ನಾಯಿ ಅಲ್ಲದೆ ಬೇರೆ ನಾಯಿಗಳು ಪ್ರವೇಶ ಇರುವುದಿಲ್ಲ. ಅಂದರೆ ಯೇಸು ಸ್ವಾಮಿ ಹೇಳುತ್ತಿರುವುದು ಆಕೆಯನ್ನ ನಾಯಿ ಎಂದು ಅಲ್ಲಗಳೆಯುವುದಕ್ಕಾಗಿ ಅಲ್ಲ. ನೀವು ಸತ್ಯವೇದದಲ್ಲಿ ಅನೇಕ ಕಡೆಗಳಲ್ಲಿ ನಾಯಿ ಎಂಬ ಪದವನ್ನು ಬಳಸಿರುವುದನ್ನು ನೋಡಬಹುದು. ಆದರೆ ಅದ್ಯಾವುದೂ ಸಾಕು ನಾಯಿಯ ಕುರಿತಾಗಿ ಅಲ್ಲ. ಜನರು ತಪ್ಪು ಮಾಡುವಾಗ ನಾಯಿ ಕಕ್ಕಿದ್ದನ್ನು ತಿನ್ನುವಂತೆ ಎಂದು ಮತ್ತು ನಾಯಿಗಳು ಅಂದರೆ ದೇವರ ಆಜ್ಞೆಗಳಿಗೆ ಅವಿಧೇಯರಾದವರನ್ನು ಕುರಿತು ಹೇಳುವಾಗ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೇಸು ಸ್ವಾಮಿ ಈ ಘಟನೆಯ ಮೂಲಕ ಯಹೂದ್ಯರಿಗೂ ಹಾಗೂ ತನ್ನ ಶಿಷ್ಯರಿಗೂ ಒಂದು ಪಾಠವನ್ನು ಕಲಿಸಲು ಇಚ್ಛಿಸಿದರು. ಮೊದಲನೇದಾಗಿ ಅನ್ಯ ಜನಗಳಲ್ಲಿರುವ ನಂಬಿಕೆ ವಿಷಯವಾಗಿಯೂ, ಎರಡನೆಯದಾಗಿ ತಮ್ಮನ್ನೇ ತಾವು ದೇವರ ಮಕ್ಕಳು ಎಂದು ಕರೆದುಕೊಳ್ಳುತ್ತಿದ್ದ ಯಹೂದ್ಯರು ದೇವರ ಆಜ್ಞೆಗಳನ್ನ ಮೀರಿ ನಡೆಯುತ್ತಿದ್ದುದು ಮತ್ತು ತನ್ನನ್ನು ಅಂದರೆ ಯೇಸು ಕ್ರಿಸ್ತನನ್ನ ಅವರು ರಕ್ಷಕನು ಎಂದು ಗುರುತಿಸದೇ ಇದ್ದದ್ದನ್ನು ಯೇಸು ಸ್ವಾಮಿ ಅವರಿಗೆ ಮನವರಿಕೆ ಮಾಡಲು ಇಚ್ಛಿಸಿದರು. ಮೊದಲನೇದಾಗಿ ಆಕೆ ದಾವೀದ ಕುಮಾರನೇ ಎಂದು ಕರೆಯುತ್ತಾಳೆ. ಅಂದರೆ ಯಹೂದಿಗಳಿಗೆ ಅರ್ಥವಾಗದ ಒಂದು ವಿಷಯ ಅವಳು ಗ್ರಹಿಸಿದಳು. ಕ್ರಿಸ್ತನ ಅಧಿಕಾರವನ್ನು, ಯೇಸುವೇ ಬರಬೇಕಾದ ರಕ್ಷಕನು ಎಂಬುದನ್ನು ತನ್ನ ಮಾತಿನಲ್ಲಿ ಸ್ಪಷ್ಟಪಡಿಸುತ್ತಿದ್ದಾಳೆ. ಅಷ್ಟಕ್ಕೆ ಬಿಡಲಿಲ್ಲ, ಅದನ್ನು ಕ್ರಿಯೆಯ ಮೂಲಕವೂ ತೋರ್ಪಡಿಸುತ್ತಿದ್ದಾಳೆ, ಆತನಿಗೆ ಅಡ್ಡ ಬಿದ್ದು ಆತನನ್ನೇ ಪ್ರಭು ಎನ್ನುವುದರ ಮೂಲಕ. ಆದರೆ ಯಹೂದಿಗಳ ಮಧ್ಯದಲ್ಲೇ ಇದ್ದರೂ ಯೇಸು ಸ್ವಾಮಿ ಯಾರೆಂಬುದು ಯಹೂದಿಗಳಿಗೆ ಅರ್ಥವೇ ಆಗಲಿಲ್ಲ. ಯೇಸು ಸ್ವಾಮಿ ಮೊದಲು ಆಕೆಯ ಪ್ರಶ್ನೆಗೆ ಉತ್ತರಿಸಲಿಲ್ಲ. ಇದರ ಅರ್ಥ ಆಕೆಯನ್ನು ಅಲಕ್ಷಿಸುತ್ತಿದ್ದಾರೆ ಎಂದಲ್ಲ, ಆಕೆಯ ಬಾಯಿಂದ ಹೊರಡುವ ಮಾತಿಗಾಗಿ ಅವರು ಕಾಯುತ್ತಿದ್ದಾರೆ. ಇಲ್ಲಿ ಇಸ್ರಾಯೇಲರನ್ನ ಕುರಿತು ತಪ್ಪಿಸಿಕೊಂಡ ಕುರಿಗಳಂತಿರುವ ಎಂದು ಯೇಸು ಪ್ರಸ್ತಾಪಿಸುತ್ತಿದ್ದಾರೆ. ಅಂದರೆ ಇಸ್ರಾಯೇಲರು ನಾವು ದೇವರನ್ನು ನಂಬಿದ್ದೇವೆ ಎಂದು ತಿಳಿದುಕೊಂಡೇ ದೇವರಿಂದ ದೂರವಾಗಿ ನಿಂತಿದ್ದರು. ಅದಕ್ಕಾಗಿಯೇ ಇಲ್ಲಿ ಯೇಸು ಹೇಳುತ್ತಿರುವುದು ಕಳೆದು ಹೋಗಿರುವ ಇಸ್ರಾಯೇಲರು ಎಂದು ಮತ್ತು ಯಹೂದಿಗಳನ್ನು ದೇವರು ಎಷ್ಟು ಪ್ರೀತಿಸುತ್ತಾರೆ ಮತ್ತು ಅವರು ಎಷ್ಟು ಪ್ರಮುಖರು ಎಂಬುದನ್ನು ಅವರು ಅರ್ಥ ಮಾಡಿಕೊಳ್ಳುವಂತೆ ಯಹೂದಿಗಳನ್ನ ಮೊದಲ ಪ್ರಾಮುಖ್ಯತೆಯಾಗಿ ದೇವರು ವರ್ಣಿಸುತ್ತಿದ್ದಾರೆ. ದೇವರು ಎಲ್ಲಾ ಮನುಷ್ಯರನ್ನು ಪ್ರೀತಿಸುತ್ತಾರೆ, ಅದರಲ್ಲಿ ಅನ್ಯರು ಇಸ್ರಾಯೇಲರು ಎಂದಿಲ್ಲ. ಅದನ್ನು ಪೇತ್ರನು ಅಪೊಸ್ತಲ ಕೃತ್ಯದಲ್ಲಿ ಹೇಳುತ್ತಾನೆ, ದೇವರು ಪಕ್ಷಪಾತಿಯಲ್ಲ, ಯಾವ ಜನರಲ್ಲಿಯಾದರೂ ದೇವರಿಗೆ ಭಯಪಟ್ಟು ನೀತಿಯನ್ನು ನಡೆಸುವವರು ಆತನಿಗೆ ಮೆಚ್ಚುಗೆಯಾಗಿದ್ದಾರೆ ಎಂದು. ಇಷ್ಟೆಲ್ಲ ಹೇಳಿದರೂ ಅವರಲ್ಲಿ ಜಡಭಾವವಿತ್ತು. ಆದರೆ ಅನ್ಯರು ಹಾಗಲ್ಲ, ದೇವರು ಕರೆದ ತಕ್ಷಣ ಅದಕ್ಕೆ ಕಿವಿಗೊಡುತ್ತಿದ್ದರು. ಅದಕ್ಕೆ ಬೈಬಲ್ ಹೇಳ್ತದೆ, ನನ್ನನ್ನು ಹುಡುಕದವರಿಗೂ ಸಿಕ್ಕಿದೆನು, ನನ್ನ ವಿಷಯ ವಿಚಾರ ಮಾಡದವರಿಗೂ ಪ್ರತ್ಯಕ್ಷನಾದೆನು ಎಂದು. ಮಕ್ಕಳು ಮತ್ತು ಸಾಕು ನಾಯಿಗಳು ಒಬ್ಬನೇ ಯಜಮಾನನಿಂದ ಸಾಕಲ್ಪಡುತ್ತವೆ. ಮಕ್ಕಳು ತಿನ್ನುವಾಗ ಹಠ ಮಾಡುತ್ತವೆ, ಬೇಡ ಎನ್ನುತ್ತವೆ. ಆದರೆ ನಾಯಿಗಳು ಹಾಗಲ್ಲ, ಹಾಕಿದ ತಕ್ಷಣ ತಿನ್ನುತ್ತವೆ. ಅಂದರೆ ಅನ್ಯರು ಮತ್ತು ಇಸ್ರಾಯೇಲರು ಒಂದೇ ದೇವರಿಂದ ಕರೆಯಲ್ಪಟ್ಟವರು, ದೇವರಿಂದ ಸೃಷ್ಟಿಸಲ್ಪಟ್ಟವರು. ಆದರೆ ಯಹೂದಿಗಳನ್ನು ದೇವರು ಸ್ವಂತ ಮಕ್ಕಳಾಗಿ ಸ್ವೀಕರಿಸಿದರು. ಆದರೆ ಅವರು ದೇವರ ಮಾತನ್ನು ಪದೇ ಪದೇ ನಿರಾಕರಿಸುತ್ತಿದ್ದರು, ಮೊಂಡರಾಗಿದ್ದರು, ಹಠಮಾರಿತನ ಮಾಡುತ್ತಿದ್ದರು. ಆದರೆ ಆದರೆ ಅನ್ಯ ಜನಗಳು ಹಾಗಲ್ಲ. ನೀವು ಶತಾಧಿಪತಿಯ ವಿಷಯದಲ್ಲಿಯೂ ಸಮಾರ್ಯ ಸ್ತ್ರೀಯ ವಿಷಯದಲ್ಲಿಯೂ ನೋಡುವಾಗ ಅವರಿಬ್ಬರೂ ನಂಬಿಕೆಯಿಂದಲೇ ದೇವರನ್ನ ಮೆಚ್ಚಿಸಿದರು. ಆದರೆ ಪರಿಸಾಯರು, ಸದ್ದುಕಾಯರು, ಶಾಸ್ತ್ರಿಗಳು ಯಹೂದ್ಯರಾಗಿದ್ದಾಗ್ಯೂ ಯೇಸುವಿನ ಮಾತನ್ನು ನಂಬುವಲ್ಲಿ ವಿಫಲರಾದರು. ಕಾರಣ ನಂಬಿಕೆಯ ಕೊರತೆ, ವಿಶ್ವಾಸದ ಕೊರತೆ. ಈ ಘಟನೆಯಿಂದ ನಾವು ಕಲಿಯುವ ಪಾಠವೆಂದರೆ, ಮೊದಲನೇದಾಗಿ ಆ ಸ್ತ್ರೀ ಅನ್ಯ ಜನಾಂಗದವಳಾಗಿದ್ದಳು, ಅನ್ಯ ದೇವತೆಗಳನ್ನ ಪೂಜಿಸುವವಳಾಗಿದ್ದಳು. ಆದರೆ ಯೇಸುವೇ ದೇವರೆಂದು ಕಂಡುಕೊಂಡ ತಕ್ಷಣವೇ ಆತನನ್ನ ಬಾಯಿಂದ ಅರಿಕೆ ಮಾಡ್ತಾಳೆ ಮತ್ತು ನಂಬುತ್ತಾಳೆ, ಆತ ನನ್ನ ಮಗಳನ್ನು ಗುಣಪಡಿಸುತ್ತಾನೆ ಎಂದು. ಎರಡನೇದಾಗಿ, ಆಕೆ ತನ್ನ ಮಗಳಿಗೋಸ್ಕರ ಬರುತ್ತಾಳೆ, ತನಗಾಗಿ ಅಲ್ಲ. ಆ ಮಗಳಿಗೋಸ್ಕರ ಎಂಥ ಅವಮಾನ ಸಹಿಸಿಕೊಳ್ಳುವುದಕ್ಕೂ ಆಕೆ ಸಿದ್ಧಳಿದ್ದಳು. ಮೂರನೇದಾಗಿ, ಯೇಸು ಕ್ರಿಸ್ತರು ಉತ್ತರಿಸದೇ ಇದ್ದಾಗ್ಯೂ ಸಹ, ದೇವರು ಆಕೆಯನ್ನು ಅಲಕ್ಷಿಸಿದಂತೆ ಕಂಡುಬಂದರೂ ಸಹ ಆಕೆ ಬಿಡದೆ, ಅಂದರೆ ಬೇಸರಗೊಳ್ಳದೆ ತನ್ನನ್ನು ತಗ್ಗಿಸಿಕೊಂಡವಳಾಗಿ ಕ್ರಿಸ್ತನಿಂದ ಹೊಂದಿಕೊಳ್ಳುವವರೆಗೂ ಆತನನ್ನು ಬಿಡುವುದೇ ಇಲ್ಲ. ಇದನ್ನು ಕೇಳುತ್ತಿರುವ ನಿಮ್ಮಲ್ಲಿ ಅನೇಕರು ಅನೇಕ ವಿಷಯಗಳಿಗಾಗಿ ಬಹಳ ದಿನಗಳಿಂದ ಪ್ರಾರ್ಥಿಸುತ್ತಿದ್ದರು, ದೇವರು ಅದಕ್ಕೆ ಉತ್ತರ ಕೊಡುತ್ತಿಲ್ಲ, ದೇವರು ಮೌನವಾಗಿದ್ದಾನೇನೋ ನಿಮ್ಮದು ಎಂದು ನಿಮಗನಿಸಬಹುದು. ಆದರೂ ನೀವು ಬಿಡದೆ ಬೇಸರಗೊಳ್ಳದೆ ನಂಬಿಕೆಯಿಂದ ಪ್ರಾರ್ಥಿಸುವಾಗ ಖಂಡಿತವಾಗಿ ನೀವು ಅದನ್ನು ಪಡೆದುಕೊಳ್ಳುವಿರಿ, ಈ ಕಾನಾನ್ಯ ಸ್ತ್ರೀಯಂತೆ.
ಅನ್ಯ ಜನರಾದ ಕಾನಾನ್ಯ ಸ್ತ್ರೀ, ರಾಹಾಬಳು, ಶತಾಧಿಪತಿ, ಸಮಾರ್ಯ ಸ್ತ್ರೀ ಇವರೆಲ್ಲರೂ ನಂಬಿಕೆ ಮೂಲಕ ನೀತಿವಂತರೆಂದು ಎಣಿಸಲ್ಪಟ್ಟರು. ಹಾಗೆಯೇ ಅದ್ಭುತಗಳನ್ನು ಕಂಡುಕೊಂಡರು. ದೇವರ ಬಳಿಗೆ ಬರುವವನಿಗೆ ಮೊದಲು ದೇವರು ಇದ್ದಾನೆ ಮತ್ತು ಆತನನ್ನು ನಂಬುವವರಿಗೆ ಪ್ರತಿಫಲವನ್ನು ಕೊಡುತ್ತಾನೆ ಎಂದು ನಂಬುವುದು ಬಹಳ ಅವಶ್ಯಕ. ಅದನ್ನೇ ಕ್ರಿಸ್ತನು ಜನಗಳ ಮುಂದೆ ಈಕೆಯ ಮೂಲಕವಾಗಿ ತಿಳಿಯಪಡಿಸಿದ್ದಾನೆ. ಅದಕ್ಕೆ ಯೇಸು ಕೊನೆಯದಾಗಿ ಆಕೆಯ ನಂಬಿಕೆಯನ್ನು ಹೊಗಳುತ್ತಾರೆ. ಅಂದರೆ ನಂಬಿಕೆ ಮನುಷ್ಯನಿಗೆ ಎಷ್ಟು ಮುಖ್ಯ ಎಂಬುದು ಇದರಿಂದ ತಿಳಿಯುತ್ತದೆ. ಫರಿಸಾಯರು ನಂಬಿದ ಸಂಪ್ರದಾಯದಿಂದಲ್ಲ, ಬದಲಿಗೆ ಕಾನಾನ್ಯ ಸ್ತ್ರೀಯ ನಂಬಿಕೆಯಿಂದ ಆಕೆ ಅದ್ಭುತವನ್ನು ಹೊಂದಿಕೊಂಡಳು. ಅದೇ ರೀತಿ ನೀವು ನಂಬುವಾಗ ನಿಮ್ಮ ಜೀವಿತದಲ್ಲಿ ಅದ್ಭುತಗಳು ಸಂಭವಿಸುತ್ತವೆ. ಆಕೆಯ ಮಗಳನ್ನು ಗುಣಪಡಿಸಲು ಕ್ರಿಸ್ತನು ಆಕೆಯ ಜೊತೆ ಹೋಗಲೇ ಇಲ್ಲ. ಕೇವಲ ಆಕೆಯ ನಂಬಿಕೆಯ ಅರಿಕೆ ಮಾಡಿದ ತಕ್ಷಣವೇ ಆಕೆಗೆ ನಿನ್ನ ನಂಬಿಕೆಯಂತೆ ನಿನಗಾಗಲಿ ಎನ್ನುತ್ತಾರೆ. ಆ ಕ್ಷಣವೇ ಆಕೆಯ ಮಗಳು ಗುಣ ಹೊಂದಿರುತ್ತಾಳೆ. ಈ ಘಟನೆಯಿಂದ ಯೇಸುವೇ ಸರ್ವವ್ಯಾಪಿ ಮತ್ತು ಸರ್ವಶಕ್ತನು. ಹಾಗೆ ಪ್ರತಿಯೊಂದು ಘಟನೆಯ ಹಿಂದೆ ಯೇಸುವಿನ ದೈವಿಕತ್ವ ಕಂಡುಬರುತ್ತದೆ.